ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಮದುವೆ ಎಲ್ಲರ ಮುಂದೆ ಬಟಾ ಬಯಲಾಗೋದ್ರ ಜೊತೆಗೆ ಇಲ್ಲಿ ಜಿ ಪಿಯ ನಿಜ ಬಣ್ಣ ಕೂಡ ಬಯಲಾಗ್ತದೆ. ಮೈ ಗಾಡ್, ಹಾಗಿದ್ರೆ ಜಿ ಪಿ ಶಕ್ತಿ ಪ್ರಸಾದ್ ಜೊತೆ ಸೇರ್ಕೊಂಡು ಶಕ್ತಿ ಪ್ರಸಾದ್ಗೆ ಗುಣ ಇಡೋ ಕೆಲಸ ಏನಾದರೂ ಮಾಡ್ತಿದ್ದಾರಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ನಿಜವಾಗ್ಲೂ ಸಂಧ್ಯಾ ಸಾವಿಗೆ ಕುಸಿದು ಹೋಗಿದ್ದಾರೆ. ಕೋರ್ಟ್ನಲ್ಲಿ ಹೇಗೂ ಭಾರ್ಗವಿ ಮುಂದೆ ವಿಕ್ಕಿನ ಬಿಡುಗಡೆಯನ್ನು ಮಾಡಿಸಿದ್ರು, ಆದ್ರೆ ನಿಜವಾಗ್ಲೂ ಪಾಪ ಪ್ರಜ್ಞೆ ಅನ್ನೋದು ಜಿ ಪಿ ಮನಸ್ಸನ್ನ ಕಾಡ್ತದೆ. ಗೆಲುವಿನ ಸಂಭ್ರಮವನ್ನ ಕೂಡ ಸಂಭ್ರಮಿಸೋಕೆ ಜಿ ಪಿ ಪಾಟೀಲ್ನಿಂದ ಸಾಧ್ಯವಾಗ್ತಾ ಇಲ್ಲ. ಆ ಕಡೆ ವಿಕ್ಕಿನ ಕೂಡ ಪ್ರಶ್ನೆ ಮಾಡಿದ್ದಾರೆ ಜಿ ಪಿ ಪಾಟೀಲ್, ನೀನು ಆ ಒಂದು ಹಿಯರಿಂಗ್ ದಿನ ಎಲ್ ಇದ್ದೇ ಹಿಂದೆ ರಾತ್ರಿ ನೀನೇನಾದ್ರೂ ಮಾಡಿರ್ಬಹುದಾ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಶಕ್ತಿ ಪ್ರಸಾದ್ ಮತ್ತೆ ವಿಕ್ಕಿ ಇಬ್ರು ಕೂಡ ಮುಖ ಮುಖ ನೋಡ್ಕೋತಾರೆ. ಬಟ್ ವಿಕ್ಕಿ ನಾನೇನು ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಆದ್ರೆ ಇಲ್ಲಿ ಜಿ ಪಿ ಪಾಟೀಲ್ಗೆ ದೊಡ್ಡ ಅನುಮಾನನೇ ಕಾಡ್ತದೆ. ಖಂಡಿತವಾಗ್ಲೂ ಇಲ್ಲಿ ಶಕ್ತಿ ಪ್ರಸಾದ್ ಮಾಡಿಸಿರೋ ಚಾನ್ಸಸ್ ಇದೆ, ಈ ಕಡೆ ವಿಕ್ಕಿ ಮಾಡಿರೋ ಚಾನ್ಸಸ್ ಕೂಡ ಇದೆ. ಅತ್ತ ಕಡೆ ರೀತು ಕೂಡ ಅನುಮಾನ ಬರೋ ರೀತಿನೇ ನಡ್ಕೊಂಡಿದ್ದಾರೆ. ಯಾಕಂದ್ರೆ ಅಲ್ಲಿ ಸಂಧ್ಯಾ ಸಾವಾಗ್ತಿದ್ದಾಗೆ ಸ್ವೀಟ್ ತಿಂದಿದ್ದೇನು, ಜೊತೆಗೆ ಆಕೆಗೆ ಒಂದು ಕಾಲ್ ಕೂಡ ಬಂದಿತ್ತು, ನೀವು ಹೇಳ್ದಾಗೆ ಮಾಡಿದ್ವಿ ಮೇಡಮ್, ನಿಮ್ಮ ಕೆಲಸ ಮುಗೀತು ಅಂತ. ಇದರಿಂದಾಗಿ ಆಕೆ ಖುಷಿ ಖುಷಿ ಪಟ್ಟಿದ್ದೆ, ಬ್ಯಾಂಕಿಂದ ಹಣನ ಟ್ರಾನ್ಸ್ಫರ್ ಕೂಡ ಮಾಡಿದ್ಲು. ಹಾಗಾಗಿ ಇವರೆಲ್ಲರ ನಡುವೆ ಸಾಯಿಸಿರೋದು ಯಾರು ಅನ್ನುವ ಅನುಮಾನ ಎದ್ದು ಕಾಣಿಸ್ತದೆ. ಹಾಗಾಗಿ ಇಲ್ಲಿ ವಿಕ್ಕಿ, ಶಕ್ತಿ ಪ್ರಸಾದ್, ರೀತು ಈ ಮೂವರಲ್ಲಿ ಒಬ್ರು ಯಾರೂ ಇಲ್ಲಿ ಸಂಧ್ಯಾನ ಸಾವಿಗೆ ಕಾರಣ ಆಗಿದ್ದಾರೆ. ಈ ಕಡೆ ಜಿ ಪಿ ಪಾಟೀಲ್ನ ದೊಡ್ಡ ಅನುಮಾನ ಶಕ್ತಿ ಪ್ರಸಾದ್ ಮತ್ತೆ ವಿಕ್ಕಿ ಮೇಲೇನೆ ಇದೆ. ಆದ್ರೂ ಕೂಡ ಇಲ್ಲಿ ಸಂಧ್ಯಾ ಸಾವಿಗೆ ಕುಸ್ತು ಹೋದು ಮನೆಗೆ ಬರ್ತಾರೆ ಜಿ ಪಿ ಪಾಟೀಲ್. ಕುಸ್ತಂತ ಜಿ ಪಿ ಪಾಟೀಲ್ನ ನೋಡಿ ಮನೆಯವ್ರು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ನಿರ್ಮಲಾ ಅಂತೂ, ಏನಿದು ಜಿ ಪಿ, ನೀವು ಖುಷಿಯಾಗಿರ್ಬೇಕು, ನೀವು ಕೇಸ್ ಗೆದ್ರು ಖುಷಿನೇ ಕಾಣಿಸ್ತಿಲ್ವಲ್ಲ, ನಾವ್ ಅನ್ಕೊಂಡಾಗೆ ಕೇಸ್ ಗೆಲ್ತು, ವಿಕ್ಕಿ ಬಿಡುಗಡೆ ಆದ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ಸಾಕ್ಷಿ ಅವರಂತೂ ಸಂಧ್ಯಾ ನಿಮ್ ಕೈಕಾಲು ಇಟ್ಕೊಂಡು ಮತ್ತೆ ಮನೆಗೆ ವಾಪಸ್ ಬರ್ತಾಳೆ ಅಂತ ಕಾಯ್ತಿದ್ದೆ ಅಂದಾಗ ಸಂಧ್ಯಾ ಬರುವುದಿಲ್ಲ, ಯಾಕಂದ್ರೆ ಅವಳ ಸಾವಾಗಿದೆ ಅಂತ ಹೇಳ್ತಾರೆ. ಈ ಸಾವಿನ ವಿಷಯ ಇಡೀ ಮನೆಯನ್ನ ನಿಶ್ಶಬ್ದ ಮಾಡ್ಬಿಡುತ್ತೆ. ಇತ್ತ ಕಡೆ ನಿಜವಾಗ್ಲೂ ಶಕುಂತಲಾ ಅವರಂತೂ ಏನ್ ಮಾತಾಡ್ತಿದ್ಯಾ ಜಿ ಪಿ, ಸಂಧ್ಯಾ ಸಾವಾಗೋಯ್ತಾ, ಅಯ್ಯೋ ಪಾಪಿ ಎಂತ ಕೆಲಸ ಮಾಡ್ಬಿಟ್ಟೆ ನೀನು, ಒಂದು ಕೇಸನ್ನ ಗೆಲ್ಲು ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮನೇಲಿ ಕೆಲಸ ಮಾಡ್ತಾ ಮಗಳ ತರ ಇದ್ದಂತ ಹುಡುಗಿ ಸಾವಿಗೆ ಕಾರಣ ಆಗ್ಬಿಟ್ಟಿಯಲ್ಲ, ನಿನ್ಗೇನು ಕೂಡ ಅನ್ನಿಸ್ತಿಲ್ವಾ ಅಂದಾಗ ನಾನ್ ಸಾಯಿಸಿಲ್ಲ ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ನೀನ್ ಸಾಯಿಸಿದ್ಯೋ ಬಿಟ್ಟಿದ್ಯೋ ಅದೇ ನೀನೇ ಕಾರಣ ಅಲ್ವಾ, ನಿಜವಾಗ್ಲೂ ನಮ್ಮನೆ ಹುಡುಗಿ ಎಂತವಳು ಅಂತ ಗೊತ್ತಿದ್ದು ಅವಳು ವಿರುದ್ಧವಾಗಿ ನಿಂತು ನಿಜವಾಗ್ಲೂ ಕೋರ್ಟಲ್ಲಿ ಕೇಸ್ ನಡೆಸಿದ್ಯಲ್ಲ, ಇದರಿಂದಾನೇ ತಾನೇ ಇಷ್ಟೆಲ್ಲ ಆಗಿದ್ದು. ಖಂಡಿತ ತಾಯಿ ಶಾಪ ಖಂಡಿತ ನಮಗೆ ತಟ್ಟೆ ಬಿಡುವುದಿಲ್ಲ. ತಪ್ಪೇ ಮಾಡದಿರ್ತಕ್ಕಂಥ ಹುಡುಗಿ ಇವತ್ತು ಅನ್ಯಾಯವನ್ ಅನ್ಯಾಯ ಮಾಡಿದವರ ಒಂದು ಕುತಂತ್ರಗೆ ಬಲಿಪಶು ಆಗಿದ್ದಾಳೆ ಅಂತ ಹೇಳಿ ಶಕುಂತಲ ಅವರು ಹೇಳ್ತಿದ್ದಾರೆ. ಈ ಕಡೆ ಜಿ ಪಿ ಪಾಟೀಲ್ ಕುಸ್ತು ಹೋಗಿದ್ದಾರೆ. ನಿಜವಾಗ್ಲೂ ನೀನು ಮೂಲ ತತ್ವವನ್ನ ಮರಿತೀಯ ಅಂತ ಅನ್ಕೊಂಡಿರ್ಲಿಲ್ಲ, ಆಸೆ ಪಟ್ಟೆ ಲಾಯರ್ ಆಗ್ಬೇಕು ಅಂತ ಆಸೆ ಪಟ್ಟ ಹಾಗೆ ಲಾಯರ್ ಕೂಡ ಅದೇ, ಆದ್ರೆ ಈ ರೀತಿ ಮಾಡ್ತೀಯ, ಇಂಥ ಮಟ್ಟಕ್ಕೆ ಇಳಿತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಜಿ ಪಿ, ಖಂಡಿತ ಬದಲಾಗ್ತೀಯ ಅಂತಾನೆ ಅನ್ಕೊಂಡಿದ್ದೆ ಅಂತ ಶಕುಂತಲ ಅವರು ಹೇಳ್ತಿದ್ದಾರೆ. ಈ ಕಡೆ ತಮ್ಮ ಜಯಂತ್ ಕೂಡ ಹೌದು ಅಣ್ಣ, ಎಂಥ ಕೆಲಸ ಮಾಡಿಬಿಟ್ಟೆ, ನಮ್ಮ ಮನೆ ಮಗಳಾಗಿದ್ದಂಥ ಹುಡುಗಿ ವಿರುದ್ಧ ಹೋಗಿ ನಿಂತು ಈ ರೀತಿ ಮಾಡಿಬಿಟ್ಟಿಯಲ್ಲ ಅಂತಿದ್ರೆ ನಿಜವಾಗ್ಲೂ ನಾನು ಇದಕ್ಕೆಲ್ಲ ಕಾರಣ ಅಲ್ಲ. ನಾನು ಅವಳಿಗೆ ಯಾವತ್ತೂ ಕೂಡ ಇಂಥ ಒಂದು ಪರಿಸ್ಥಿತಿಗೆ ತಳ್ಳಬೇಕು ಅಂತ ಅನ್ಕೊಂಡವನು ಅಲ್ಲ, ಅವಳಿಗೆ ಇಂಥದ್ದಾಗಬೇಕು ಅಂತ ಅನ್ಕೊಂಡವನು ಅಲ್ಲ. ಶಕ್ತಿ ಪ್ರಸಾದ್ ವಿಕ್ಕಿ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿನೇ ಅವಳಿಗೆ ದುಡ್ಡು ಕೊಡೋಕೆ ಟ್ರೈ ಮಾಡಿದೆ ಕೇಸಿಂದ ದೂರ ಇರಲಿಕ್ಕೆ. ಅವಳು ಅದನ್ನು ಕೇಳಲಿಲ್ಲ. ವಿಕ್ಕಿನ ಮದುವೆ ಆಗಲಿಕ್ಕೆ ಕೂಡ ನಾನು ಅವಳನ್ನ ಫೋರ್ಸ್ ಮಾಡಿದೆ, ಮದುವೆ ಆಗಾದ್ರೂ ಅವನ ಜೊತೆ ಲೈಫ್ ಸೆಟಲ್ ಆಗಲಿ ಅಂತ. ಆದರೂ ಕೂಡ ಅದಕ್ಕೂ ಅವಳು ಒಪ್ಕೊಳ್ಳಿಲ್ಲ. ಈ ರೀತಿಯಾಗಿ ಕೇಸ್ ನಡ್ಸ್ಕೊಂಡು ಬಂದು ಇವತ್ತು ಅವ್ರಿಗೆ ಬಲಿಪಶುವಾಗಿದ್ದಾಳೆ. ನನ್ಗೆ ಯಾಕೋ ಇದನ್ನೆಲ್ಲ ಶಕ್ತಿನೇ ಮಾಡಿಸಿದಾನೆ ಅಂತ ಅನ್ನಿಸ್ತದೆ ಅಂತ ಜಿ ಪಿ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾಣ, ಹಾಗಿದ್ರೆ ಇದನ್ನೆಲ್ಲ ಮಾಡಿಸಿರೋದು ಶಕ್ತಿನ ಅಂತ ತಮ್ಮ ಜಯಂತ್ ಕೇಳಿದ್ದಕ್ಕೆ ನನ್ಗೆ ಯಾಕೋ ಅದೇ ಅನುಮಾನ. ಇಲ್ಲಿವರೆಗೂ ಶಕ್ತಿ ಪ್ರಸಾದ್ ಯಾರನ್ನ ಕೂಡ ಸುಮ್ಮನೆ ಬಿಟ್ಟವನಲ್ಲ, ತನ್ನ ಹಾದಿಗೆ ಬಂದಂತ ಎಲ್ಲರನ್ನ ಕೂಡ ಮುಗಿಸೇ ಮುಂದಕ್ಕೆ ಹೋಗ್ತಾನೆ. ಈ ಸಂಧ್ಯಾ ಕೂಡ ಅವನ ಮಾತನ್ನ ಕೇಳಿದಿದ್ರೆ ಎಲ್ಲ ಕೂಡ ಸರಿ ಹೋಗ್ತಿತ್ತು, ನನ್ನ ಮಾತನ್ನ ಕೇಳಿದ್ರು ಸರಿ ಹೋಗ್ತಿತ್ತು. ಆದ್ರೆ ಅವನ ವಿರುದ್ಧವಾಗಿ ನಿಂತು ಅವನ ಒಂದು ಕೋಪಕ್ಕೆ ಅವಳು ಬಲಿಪಶು ಆಗ್ಬಿಟ್ಲು. ನನ್ಗೆ ಯಾಕೋ ಶಕ್ತಿ ಮೇಲೆ ಡೌಟ್ ಇದೆ. ಖಂಡಿತವಾಗ್ಲೂ ನನ್ಗೆ ನನ್ನ ಮಗನ್ನ ಯೋಚನೆ ಕೂಡ ಇದೆ. ನೀವೆಲ್ಲ ಬರೀ ಇದನ್ನ ಯೋಚನೆ ಮಾಡ್ತಿದ್ರ. ಅರ್ಜುನ್ ವಿಷಯ ನನ್ಗೆ ನಿಜವಾಗ್ಲೂ ತಲೆ ಕೆಡಿಸ್ತಾ ಇದೆ. ಯಾಕಂದ್ರೆ ಅರ್ಜುನ ಅವಳ ಮಗಳನ್ನ ಮದ್ ಅವನ ಮಗನ್ನ ಮಗಳನ್ನ ಮದ್ವೆ ಆಗ್ಬೇಕು, ಆದ್ರೆ ಅರ್ಜುನ್ ಮಗಳನ್ನ ಮದ್ವೆ ಆಗಲ್ಲ ಅಂತಿದ್ದಾನೆ. ಅದರಿಂದಾಗಿ ಅವನಿಗೆ ಅವನ ಮೇಲೆ ಸಿಟ್ಟಿದೆ. ಆದ್ರೂ ಕೂಡ ಅವನು ಸೈಲೆಂಟ್ ಆಗಿದ್ದಾನೆ. ಯಾಕಂದ್ರೆ ಅವನ ಮಗಳು ವಂದನ ಅರ್ಜುನನ್ನೇ ಮದ್ವೆ ಆಗ್ಬೇಕು ಅಂತ ಹಟ್ಟಕ್ಕೆ ಬಿದ್ದಿದ್ದಾಳೆ. ಅದೇ ಕಾರಣಕ್ಕೋಸ್ಕರನೇ ಶಕ್ತಿ ಏನು ಮಾಡ್ದೆ ಅರ್ಜುನ್ಗೆ ಸುಮ್ಮನಿರೋದು. ಒಂದು ಪಕ್ಷ ಏನಾದ್ರೂ ಅರ್ಜುನ್ ವಂದನಾನ ಮದ್ವೆ ಆಗಿಲ್ಲ ಅಂದ್ರೆ ಖಂಡಿತ ಅರ್ಜುನ್ ಗತಿ ಏನಾಗಬಹುದು ಅನ್ನೋದು ನೆನೆಸ್ಕೊಂಡ್ರೆ ನನಗೆ ಭಯ ಆಗ್ತದೆ ಅಂತ ಶಕ್ತಿ ಹೇಳ್ತಿದ್ದಾಗ ನಿರ್ಮಲ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಣ್ಣ, ಈ ರೀತಿ ಎಲ್ಲ ಮಾಡಿ ನೀನು ತಪ್ಪಿಸ್ಕೋಬಹುದು ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ತಮ್ಮನು ಕೇಳ್ತಿದ್ದಾರೆ, ಅಮ್ಮನೂ ಕೇಳ್ತಿದ್ದಾರೆ. ನಿಜ ಹೇಳು ಶಕ್ತಿ, ಈ ಕಾರಣಕ್ಕೋಸ್ಕರ ನೀನು ಹೆದರ್ತಿದ್ಯಾ? ಖಂಡಿತ ಇಲ್ಲ. ನಿನ್ನ ಆತ್ಮಸಾಕ್ಷಿ ಕೇಳ್ಕೊ, ನಿನ್ನ ಆತ್ಮಸಾಕ್ಷಿ ಕೇಳ್ಕೊಂಡು ಹೇಳು, ಆ ಸಾವಿಗೆ ನೀನ್ ಕಾರಣ ಅಲ್ಲ ಅಂತ ಅಂತ ಹೇಳಿ ಅಮ್ಮ ಖಂಡಿತ ಈ ಮನೆಗೆ ಅವರ ಕಣ್ಣೀರಿನ ಶಾಪ ತಟ್ಟೆ ಬಿಡುವುದಿಲ್ಲ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಜಯಂತ್ ಕೂಡ ಹೌದು ಅಣ್ಣ, ಅಮ್ಮ ಮಾತಾಡಿದ ಮಾತನ್ನ ಒಮ್ಮೆ ನೆನ್ಪು ಮಾಡ್ಕೊ, ಖಂಡಿತವಾಗ್ಲೂ ನಿನ್ ಮನ್ಸನ್ ಕೇಳ್ಕೊ, ಸಂಧ್ಯಾ ಸಾವಿಗೆ ನಿನ್ ಕಾರಣ ಅಲ್ವಾ ಅಂತ ಅಂತ ಹೇಳ್ತಿದ್ದಾಗೆ ಜಿ ಪಿ ಪಾಟೀಲ್ ಕೂಡ ಕ ತಲೆ ತಗ್ಗಿಸಿ ಹೋಗ್ತಿದ್ದಾರೆ. ಎಂದೂ ಕೂಡ ಜಿ ಪಿ ಪಾಟೀಲ್ ಯಾರ ಮುಂದೆ ಕೂಡ ತಲೆ ತಗ್ಗಿಸ್ತವ್ರಲ್ಲ. ಮನೆಯಲ್ಲಿ ಯಾವತ್ತೂ ಕಿಂಗ್ ಮೇಕರ್ ಆಗಿ ಇದ್ದವರು ಅಂಥವ್ರು ಇವತ್ತು ತಲೆ ತಗ್ಸಿದ್ದಾರೆ ಅಂದ್ರೆ ಖಂಡಿತ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತದೆ. ಎಲ್ಲೋ ಮನುಷ್ಯತ್ವ ಅನ್ನೋದು ಅವರನ್ನ ಹಿಂಡ್ತದೆ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಭಾರ್ಗವಿಯಿಂದಾನೇ ನನ್ನ ಮಗಳು ಸತ್ತು ಹೋದ್ಲು, ನನ್ನ ಮಗಳನ್ನ ನಂಬಿ ಅವಳಿಗೆ ಒಪ್ಪಿಸ್ದೆ, ಆದ್ರೆ ನನ್ನ ಮಗಳನ್ನ ವಾಪಸ್ ಕೊಡ್ತೀಯಾ ಈಗ ಅಂತ ಭಾರ್ಗವಿನ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ತುಳಸಿ ಅವರು ದಯವಿಟ್ಟು ಆ ರೀತಿ ಹೇಳ್ಬೇಡಿ, ನಾವ್ ಎಲ್ಲರೂ ಮಗಳನ್ನ ಹಾಗೆ ನೋಡ್ಕೋತಿದ್ವಿ, ನಾನಂತೂ ನನ್ನ ಮಗಳನ್ನ ಕಳ್ಕೊಂಡು ಇವಳೇ ನನ್ನ ಮಗಳು ಅಂತ ನೋಡ್ತಿದ್ದೆ, ಆದ್ರೆ ಏನ್ ಮಾಡುದು, ನಮಗೂ ಕೂಡ ದುಃಖ ಆಗಿದೆ. ಪಾಪ ಭಾರ್ಗವಿ ಕೂಡ ಕೈ ತನ್ನ ಕೈಲಾದಷ್ಟು ಮಾಡಿದಾಳೆ, ಅವಳದೇನೂ ಕೂಡ ತಪ್ಪಿಲ್ಲ ಅಂತ ಹೇಳ್ತಿದ್ರೆ. ನೀವೇನೋ ನಿಮ್ಮ ಮಗಳು ಕಣ್ಮುಂದೆ ಇದ್ದಾಳೆ ಅಂತ ಮಾತಾಡ್ತೀರಾ, ಆದ್ರೆ ನನ್ನ ಮಗಳು ನನ್ನ ಕಣ್ಮುಂದೆ ಬರ್ತಾಳ, ನನ್ನ ಮಗಳು ನನ್ಗೆ ಮತ್ತೆ ಸಿಗ್ತಾಳ? ಖಂಡಿತ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿ ಖಂಡಿತ ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂದಾಗ ಯಾವ ನ್ಯಾಯ ಸಿಗುತ್ತೆ? ಯಾವ ನ್ಯಾಯನೂ ಕೂಡ ಸಿಗೋದಿಲ್ಲ. ಯಾವ ಸಂಧ್ಯಾ ನ್ಯಾಯ ಸಿಕ್ಕಿದ್ರೆ ನನ್ನ ಮಗಳು ವಾಪಸ್ ಬರುವುದಿಲ್ವಲ್ಲ ಅಂತ ಹೇಳಿ ಹೊರಡೋಕೆ ಸಿದ್ಧವಾಗ್ತಾರೆ. ತನ್ನ ಮಗಳನ್ನ ಕರ್ಕೊಂಡು ಮತ್ತೆ ಬಂದಿದ್ದೆ, ನನ್ನ ಮಗಳು ಸಾವಿಗೆ ಕಾರಣ ಅದು ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ ನಿಮ್ಗೆ ಅಂತ ಹೇಳಿ ಹಿಡಿ ಶಾಪ ಹಾಕಿ, ಆ ಶಿವ ನಾನು ಪೂಜೆ ಮಾಡೋ ಶಿವ ನಿಜವಾಗ್ಲೂ ಇರೋದು ಸತ್ಯನೇ ಆಗಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಶಿಕ್ಷೆ ಆಗತ್ತೆ ಅಂತ ಹೇಳಿ ಹೊರಡ್ತಾರೆ. ಇತ್ತ ಕಡೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದಿದ್ದೆ, ಖಂಡಿತ ತಾಯಿ ಶಾಪ ತಟ್ಟೆ ತಟ್ಟುತ್ತೆ, ನಾವು ಒಂದ್ ರೀತಿ ಕಾರಣ ಮೇಡಮ್ ಖಂಡಿತವಾಗ್ಲೂ, ಅದಕ್ಕೆ ನೀವು ಕೇಸ್ ಹೋದ್ರಿ ನನಗೆ ಸಸ್ಪೆಂಡ್ ಆಯ್ತು ಅಂತ ಪ್ರತಾಪ್ ಅವರು ಕೂಡ ಹೊರಟ್ಬಿಡ್ತಾರೆ. ಇತ್ತ ಕಡೆ ಅರ್ಜುನ್ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಬೃಂದ ಅಂತೂ ಏನ್ ಅರ್ಜುನ್ ಪಾರ್ಟಿ ಮಾಡ್ಕೊಂಡು ಬಂದ್ಯಾ ಅಂದಾಗ ತುಂಬಾ ಸಿಟ್ಟಲ್ಲಿ ಒಳಗಡೆ ಬರ್ತಾರೆ. ಅಲ್ಲಿ ಸಾಕ್ಷಿ ಮತ್ತೆ ನಿರ್ಮಲ ಮಾತಾಡ್ಕೋತಿರ್ತಾರೆ. ಕೊನೆಗೂ ಆ ಸಂಧ್ಯಾ ಸತ್ಲೋ ಬಿಟ್ಲೋ, ಅವಳನ್ನ ಯಾರು ಸಾಯಿಸಿದ್ರು, ಇದೇ ರೀತಿ ದುಡ್ಡನ್ನ ಆಸೆ ಯಾರೋ ಬಂದು ಸಾಯಿಸಿರ್ಬೇಕು ಅಂತ ಸಾಕ್ಷಿ ಹೇಳ್ತಿದ್ರೆ ಈ ಕಡೆ ವಿಕ್ಕಿ ಹೇಗೋ ಬಿಡುಗಡೆ ಆದ್ನಲ್ಲ ಅಷ್ಟೇ ಸಾಕು ಅಂತ ನಿರ್ಮಲಾ ಹೇಳ್ತಾರೆ. ನೀವು ಒಬ್ಬರು ಮನುಷ್ಯ, ಸಂಧ್ಯಾ ನಮ್ಮ ಮನೆ ಮಗಳಾಗೆ ನಮ್ಮ ಮನೇಲಿ ಎಷ್ಟೆಲ್ಲ ನಮ್ಮನ್ನ ನೋಡ್ಕೊಂಡು ಹಾರೈಕೆ ಮಾಡಿದಾಳೆ ಅಂತವಳು ಸಾವಿಗೆ ಮರುಕ ಪಡೋದ್ ಬಿಟ್ಟು ಈ ರೀತಿ ಮಾತಾಡ್ತಿದ್ರಲ್ಲ, ಮನುಷ್ಯತ್ವ ಇದೆಯಾ ನಿಮ್ಗೆ ಅಂತ ಕೇಳ್ತಿದ್ರೆ ನಾವೇನ್ ಮಾಡಿದ್ವಿ, ನಾವೇ ಸಾಯಿಸಿರುವಾಗೆ ಮಾತಾಡ್ತಿದ್ಯಲ್ಲ ನೀನು ಅರ್ಜುನ್ ಅಂತ ಸಾಕ್ಷಿ ಕೇಳ್ತಾರೆ. ನಿಮ್ಮಂಥವ್ರ ಹತ್ರ ಬಂದು ಮಾತಾಡ್ದಲ್ಲ, ಬರೀ ಸ್ಟೇಟಸ್ಸು ದುಡ್ಡು ಹಣ ಅಂತಸ್ತು ಅಂತಾನೆ ಬೆಲೆ ಕೊಡು, ನಿಮ್ಗೆ ಮನುಷ್ಯತ್ವ ಎಲ್ಲ ಅರ್ಥ ಆಗತ್ತೆ ಅಂತ ಹೇಳಿದಾಗ ಈ ರೀತಿಯಾಗಿ ಹೋಗಿ ಜೆ ಪಿ ಮುಂದೆ ಮಾತಾಡದೆ ಖಂಡಿತ ಅನ್ನಿಸ್ಕೋತೀಯ ನೀನು, ಮಾತಾಡ್ಬೇಡ ಅರ್ಜುನ್ ಅಂತ ನಿರ್ಮಲಾ ಹೇಳ್ತಾರೆ. ನಂತರ ಅರ್ಜುನ್ ಕೋಪದಲ್ಲಿ ಬರ್ತಾರೆ. ಈ ಕಡೆ ಬೃಂದ ಗೊತ್ತಾಗತ್ತೆ, ಓ ದೇವ್ರು ಕೊಟ್ಟ ಅಣ್ಣ ಅಲ್ವಾ, ಅದಕ್ಕೆ ನೊಂದ್ಕೊಬಿಟ್ಟಿದ್ದಾನೆ ಅಂತ. ನಂತರ ಸಾರಿ ಅರ್ಜುನ್, ನನಗೆ ಸಂಧ್ಯಾ ಸಾವಾಗಿದೆ ಅಂತ ಗೊತ್ತಿರ್ಲಿಲ್ಲ, ಸಂಧ್ಯಾ ಸತ್ತೋಗ್ಬಿಟ್ಲಾ ಅಂತ ಬೃಂದ ಕೇಳಿದಾಗ ಹೌದು ಅದಕ್ಕೆ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಅರ್ಜುನ್ ಸಾರಿ ಅರ್ಜುನ, ನೀನು ಅದಕ್ಕೆ ಈ ರೀತಿ ಇದೆಯಾ ಅಂತ ನಾನು ಅನ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ನಂತರ ಅರ್ಜುನ್ ಹೋಗ್ತಿದ್ದಾಗೆ ಒಳ್ಳೇದೇ ಆಯ್ತು ಸಂಧ್ಯಾ, ನೀನು ಹೋಗಿ ನನ್ನ ಸಂಸಾರನ ಸರಿ ದಾರಿಗೆ ತರೋಕೆ ಅವಕಾಶ ಮಾಡಿಕೊಟ್ಟೆ, ಹೇಗೂ ಕೇಸ್ ಮುಗೀತು, ಯಾರಿಗೂ ಒಳ್ಳೇದಾಯ್ತು ಏನು ಗೊತ್ತಿಲ್ಲ, ನೀನು ಸತ್ತಿದ್ರಿಂದ ನನಗೂ ಒಳ್ಳೇದಾಯ್ತಪ್ಪ ಅಂತ ಹೇಳ್ತಾರೆ. ಈ ಕಡೆ ಕನ್ಸಲ್ಲು ಕೂಡ ಭಾರ್ಗವಿಗೆ ಸಂಧ್ಯಾನೇ ಕಾಣ ಕಾಣ ಸಿಗ್ತಿದ್ದಾಳೆ. ನಿಜವಾಗ್ಲೂ ಡಿಪ್ರೆಸ್ಡ್ ಆಗ್ತಿದ್ದಾಳೆ ಭಾರ್ಗವಿ. ತದನಂತರ ಶಕ್ತಿ ಪ್ರಸಾದ್ ಮನೆಗೆ ಜೆ ಪಿ ಬಂದಿದ್ದೆ. ನಿಜವಾಗ್ಲೂ ಹೇಳು ಶಕ್ತಿ, ನೀವೇ ಏನಾದ್ರೂ ಮಾಡಿದ್ರೆ ಸಂಧ್ಯಾಗೆ, ಸಂಧ್ಯಾ ಮೇಲೆ ಖಂಡಿತ ದೌರ್ಜನ್ಯ ನಡೆದಿದೆ, ಆಕೆ ಸಾವಾಗಿದೆ, ಇದು ಖಂಡಿತ ಕೇಸ್ ಮುಂದುವರಿಯುತ್ತೆ, ವಿಕ್ಕಿ ಮೇಲೇನೆ ಮತ್ತೆ ಈ ಒಂದು ಕೇಸು ಹೋಗುತ್ತೆ ಅಂತಿದ್ದಾಗ ಏನಾದ್ರೂ ಮಾಡು, ಖಂಡಿತ ಯಾವುದೇ ಕಾರಣಕ್ಕೂ ವಿಕ್ಕಿ ಮೇಲೆ ಬರಬಾರ್ದು, ಖಂಡಿತ ವಿಕ್ಕಿ ಏನು ಮಾಡಿಲ್ಲ, ನಾನೇ ಅವನನ್ನ ಹಿಂದೆ ದಿನ ಫಾರ್ಮ್ ಹೌಸಲ್ಲಿ ಇರು ಅಂತ ಕಳಿಸಿದ್ದೆ, ಅಲ್ಲಿಂದನೇ ಅವನು ಕೋರ್ಟಿಗೆ ಬಂದಿದ್ದು ಅಂತಿದ್ದಾರೆ. ಬಟ್ ಜಿ ಪಿಗೆ ಇದನ್ನ ನಂಬೋಕ್ ಸಾಧ್ಯ ಆಗ್ತಿಲ್ಲ. ತದನಂತರ ಇಲ್ಲಿ ಭಾರ್ಗವಿ ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದೆ, ಜೆ ಪಿನ ತರಾಟೆಗೆ ತಗೋತಾಳೆ. ಶಕ್ತಿ ಪ್ರಸಾದ್ಗೂ ಕೂಡ ಎಚ್ಚರಿಕೆ ಕೊಟ್ಟು ಇಲ್ಲಿ ವಿಕ್ಕಿಯನ್ನ ಖಂಡಿತ ಜೈಲಿಗೆ ಕಳ್ಸೇ ಕಳಿಸ್ತೀನಿ, ನಾನೇ ಈ ಕೇಸನ್ನ ಮತ್ತೆ ತಗೋತಾ ಇದ್ದೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದೆ. ಮತ್ತೆ ವಾಪಸ್ ಆಗ್ಬೇಕಾದ್ರೆ ಅಲ್ಲಿ ಶಕುಂತಲ ಅವರು ಬರ್ತಾರೆ. ಶಕುಂತಲ ಅವ್ರನ್ನ ಭೇಟಿ ಮಾಡಿದ್ದೆ, ನಿಮ್ಮ ಮಗಂಗೆ ಇನ್ನೊಬ್ಬ ಮಗ ಇದ್ದಾನೆ ಅಂತ ಹೇಳಿದ್ರಲ್ವಾ, ಆ ಹುಡುಗಿ ನಿಮ್ಮ ಮನೆಗೆ ಯಾವ ನಂಬಿಕೆ ಮೇಲೆ ಬರಬೇಕು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಇತ್ತ ಕಡೆ ನೀನೇ ಅದು ಭಾರ್ಗವಿ, ಪಾಪ ನಿನಗೆ ಗೊತ್ತಿಲ್ಲ ಅಂತ ಶಕುಂತಲ ಮನಸ್ಸಲ್ಲೇ ಅನ್ಕೋತಾರೆ. ನಿನ್ ಮದ್ವೆ ಆಗಿದೆಯಾ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ ಶಕುಂತಲ ಅವರು. ಕತ್ತಲ್ಲಿ ಅರಿಶಿನ ತಾರೆ ಕಾಣಿಸ್ತಿದೆ ಅಂತ. ಹೌದು, ನನ್ನ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಅಸಿಸ್ಟೆಂಟ್ ಜೊತೆ ಮದುವೆ ಆಯ್ತು ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಮತ್ತೊಂದು ತಿರುವು ತಗೋತಾ ಇದೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಜಿ ಪಿ ಪಾಟೀಲ್ನ ಮನೆಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆಯಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.